ಮಹಾಯುದ್ಧ ಪ್ರಾರಂಭ. ಮಾರ್ಚ್ ಇಪ್ಪತ್ತೆಂಟು C S K versus R C B match ಚಾಲು ಅದ ರೀ. ಬೆಂಕಿ ಮ್ಯಾಚ್ ರೀ ಇದಂತೂ. ಎಲ್ಲರೂ ಕಾಯ್ತಿರ್ತಾರೆ ಈ ಮ್ಯಾಚ್ನೊಳಗೆ. ಮಿನಿಮಮ್ ಕೋಟ್ಯಾಂತರ ಜನ ನೋಡ್ತಾರೆ ಈ ಮ್ಯಾಚ್ ಅಂತೂ. ಯಾರು ಗೆಲ್ತಾರೋ ಯಾರು ಸೋಲ್ತಾರೋ ನಮಗೆ ಕುತೂಹಲ ಭಾಳ ಅದ ರೀ. ಬಟ್ ನಮ್ಗಂತೂ ಯಾವಾಗಲೂ ಆರ್ ಸಿ ಬಿ ಗೆಲ್ಬೇಕು ರೀ. ಕಪ್ ಗೆಲ್ತಿಲ್ಲೋ ಗೊತ್ತಿಲ್ಲ ರೀ, ಬಟ್ ಚೆನ್ನೈ ಸಂಗಟದ ಗೆದಿಲೇಬೇಕು ರೀ ಆರ್ ಸಿ ಬಿ. ನಾವಂತೂ ನೋಡ್ತಿರ್ತೀವಿ ರೀ, ನೀವು ಭೀ ನೋಡಿರಿ. ನೀವು ಯಾವ್ದು ಗೆಲ್ತದ ಕಮೆಂಟ್ ಮಾಡಿ ಹೇಳ್ರಿ ಪಕ್ಕ. ಆರ್ ಸಿ ಬಿ ಅಂದರೆ ಜೈ ಆರ್ ಸಿ ಬಿ ಅಂತ ಕಮೆಂಟ್ ಮಾಡಿ. ಸಿ ಎಸ್ ಕೆ ಮತ್ತು R C B last match ಇತ್ತಲ್ಲ ಅದು, ಅವಾಗ ಹೋದ ವರ್ಷ ಕ್ವಾಲಿಫೈ ಆಗೋದು. ಅದು ಅಂತೂ ಇನ್ನೂ ತನಕ ಯಾರೂ ಮರ್ತಿರಲ್ಲ ರೀ. ಆ ಥರ ಅದು ಇತ್ತು ಮ್ಯಾಚ್ ಅದು. ಫುಲ್ ಬೆಂಕಿ ಮ್ಯಾಚ್ ರೀ ಅದು ಅಂತೂ. ಫುಲ್ ನಮ್ಮ ಕಣ್ಣಾಗ ಕೂತಂಗೆ ಅದ್ರ ಅದು ಅಂತೂ ಮ್ಯಾಚ್ ಅದ್ಭುತ ಅದ ರೀ. ಇನ್ನೂ ಹೈಲೈಟ್ ನೋಡ್ತಿರ ಆ ಥರದ ಮ್ಯಾಚ್ ರೀ. ಅಪ್ಪಿ ತಪ್ಪಿ ಆರ್ ಸಿ ಬಿ ಬ್ಯಾಟಿಂಗ್ ಇತ್ತಂದ್ರೆ ಮುನ್ನೂರ ಪಕ್ಕ ರೀ. ಎರಡು ನೂರ ಐವತ್ತರಿಂದ ಮುನ್ನೂರ ತನಕ ಹೊಡಿತಾರೆ ಆರ್ ಸಿ ಬಿ. ಆ ಥರದ ಬ್ಯಾಟಿಂಗ್ ಲೈನಪ್ ರೀ. ವಿರಾಟ್ ಕೊಹ್ಲಿ, ಸಾಲ್ಟ, ರಜತ್ ಪಾಟಿದಾರ, ಲಿವಿಂಗ್ಸ್ಟೋನ, ಕೃನಾಲ್ ಪಾಂಡ್ಯ. ಮಿನಿಮಮ್ ಏಳರಿಂದ ಎಂಟರ ತನಕ, ಎಂಟು ನಂಬರ್ ತನಕ ಬ್ಯಾಟಿಂಗ್ ಲೈನಪ್ ಅದಾರ. R C B full strong ಅದಾರ ಆರ್ ಸಿ ಬಿ ಈ ಸಲ ಅಂತೂ. ಆರ್ ಸಿ ಬಿ ಕಪ್ ಹೊಡಿತಿಲ್ಲ ಗೊತ್ತಿಲ್ಲ ರೀ. ಆರ್ ಸಿ ಬಿ ಕಪ್ ಹೊಡೆದಿನ ಮುಂದಿನ ಮ್ಯಾಚ್ ಅದ ರೀ. ಬಟ್ ಸಿ ಎಸ್ ಕೆ ಸಂಗಟದ ಗೆದ್ದಲೇಬೇಕು ರೀ. ನಮಗಂತೂ ಖುಷಿ ಕೊಡ್ತಾರೆ ಸಿ ಎಸ್ ಕೆ ಸಂಗಡ ಗೆದ್ದರೆ ಮ್ಯಾಚ. ಆರು ಸಲ ಅಲ್ರಿ, ಅರವತ್ತು ಸಲ ಸೋರ್ತಾರೆ ಆರ್ ಸಿ ಬಿನೇ. ಜೈ R C B. C S K ಕಡೆ ಬಂದ್ರೆ ಬ್ಯಾಟಿಂಗ್ ಲೈನಪ್ ಅವ್ರ ಕಡೆನೂ ಸ್ವಲ್ಪ ಸರಿಯಾಗದ ರೀ. ಚೆನ್ನೈ ಬ್ಯಾಟಿಂಗ್ ಲಿಸ್ಟ್ ನೋಡಿದ್ರೆ ರಚಿನ್ ರವೀಂದ್ರ ಅವ್ರ ರೀ, ಋತುರಾಜ್ ಗಾಯಕ್ವಾಡ್ ಅರ ರೀ, ಹಾಗೂ ತೆವಾಟಿಯಾ ಆತು ರೀ, ಎಮ್ ಎಸ್ ಧೋನಿ ಅರ ರೀ, ಹಾಗೆ ಮತ್ತು ಜ ರವೀಂದ್ರ ಜಡೇಜಾರ, ಆರ್ ಅಶ್ವಿನ್ ಅರ ರೀ. ಅವ್ರ ಕಡೆನೂ ಚೆನ್ನಾಗಿದೆ ಬ್ಯಾಟಿಂಗ್ ಲೈನಪ್ ರೀ. ಅಷ್ಟೇ ಆ್ಯಾವ್ರೇಜ್ ರೀ ಅವ್ರದ್ದು. ಎರಡು ನೂರು ತನಕ ಹೊಡಿಬೋದು ಅವ್ರದ್ದು ಸ್ಕೋರ್ ಅಂದಾಜು ಮೇಲೆ. ಬಟ್ ಆರ್ ಸಿ ಬಿ ಅಂತೂ ಫುಲ್ ಬ್ಯಾಟಿಂಗ್ ಫಾರ್ಮ್ ಅದ ರೀ. ಬಾಲಿಂಗ್ ಭುವನೇಶ್ವರ್ ಕುಮಾರ್ ರೀ ಆರ್ ಸಿ ಬಿ ಕಡೆ ಅಂತೂ ಬೆಂಕಿ ಅರ. ಈ ಸಲ ಆಡ್ತಾರೆ ಇಲ್ಲಿ ನೋಡ್ಬೇಕು. ಲಾಸ್ಟ್ ಮ್ಯಾಚ್ ಆಡಿಲ್ಲ ರೀ ಭುವನೇಶ್ವರ್ ಕುಮಾರ್, ರೆಸ್ಟ್ನಾಗ ಇದ್ದಾರೆ ರೀ. ಈ ಸಲ ಭುವನೇಶ್ವರ್ ಕುಮಾರ್ ಅವರು ಬಂದ್ರೆ ಮತ್ತೆ ಅದ್ಭುತ ಆಗ್ತಾರೆ ಬ್ಯಾಟಿಂಗ್ ಬೌಲಿಂಗ್ ಎಲ್ಲ. ಆರ್ ಸಿ ಬಿ ಬಾಲಿಂಗ್ ಅಂತೂ ಕೃನಾಲ್ ಪಾಂಡ್ಯ ಹೋದ ಮ್ಯಾಚ್ನಾಗ ಮೂರು ವಿಕೆಟ್ ತೆಗ್ದಾರೆ ರೀ. ಫುಲ್ ಬೆಂಕಿ. ಎರಡು ಎರಡು ಬೋಡೋಟ, ಒಂದು ಕ್ಯಾಚ್ ಔಟ್ ತೆಗ್ದಾರೆ ರೀ. ಬೆಂಕಿ ಬೌಲಿಂಗ್ ಇತ್ತು ಅವ್ರದ್ದಂತೂ. ಈ ಮ್ಯಾಚ್ನಾಗ ನೋಡ್ಬೇಕು ರೀ, ಭುವನೇಶ್ವರ್ ಕುಮಾರ್ ಈ ಮ್ಯಾಚ್ ಆಡ್ಬೇಕು ರೀ. ಅವ್ರ ಸಲ ಕಾಯ್ತೀವಿ. ಜೈ ಆರ್ ಸಿ ಬಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಜೈ ಆರ್ ಸಿ ಬಿ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದೆ ವಿಡಿಯೋದಲ್ಲಿ. ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ಮದೇ.